ನಾನು ಡಾಕ್ಟರ್ ಬಸವರಾಜ್ ಅಂಡಗಿ. ಇಂದು ತಮ್ಮ ಮುಂದೆ ನಾನು ನನ್ನ ಸ್ವರಚಿತ ಚುಟುಕುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ, ಪ್ರಸ್ತುತಪಡಿಸ್ತಾ ಇದ್ದೀನಿ. ನನ್ನ ಮೊದಲ ಸ್ವರಚಿತ ಚುಟುಕು ಭಗ್ನ ಪ್ರೇಮಿ. ಅವಳು ನನಗೆ ಹೇಳುತ್ತಿದ್ದಳು, ನೀನೇ ನನ್ನ ಪ್ರಾಣ. ನಾನು ಅವಳಿಗೆ ಹೇಳುತ್ತಿದ್ದೆ, ನೀನೇ ನನ್ನ ಚಿನ್ನ. ಅಷ್ಟರಲ್ಲಿಯೇ ಹೊರಬಿತ್ತು ನನ್ನ ಹಳೆಯ ಪ್ರೇಮ ಪ್ರಕರಣ. ಅವಳ ಕಣ್ಣಾಗ ನಾನೀಗ ಒಂದು ಸಣ್ಣ ನೊಣ. ನನ್ನ ಎರಡನೆಯ ಚುಟುಕು ನಲ್ಲೆ. ನಲ್ಲೆ ಬೀರಿದ ನಗೆಯು ಕಲ್ಲು ಸಕ್ಕರೆಯಂತೆ, ನಲ್ಲೆ ಬೀರಿದ ನಗೆಯು ಕಲ್ಲು ಸಕ್ಕರೆಯಂತೆ, ನಲ್ಲೆ ಕಾರಿದ ಹಗೆಯು ನಲ್ಲೆ ಕಾರಿದ ಹಗೆಯು ಬಿಲ್ಲಿನಿನ್ ಬಾಣ ತೂರಿದಂತೆ. ನಲ್ಲ ಇದನರಿತು ನೀ ಬಾಳಿದರೆ ಬಾಳೆಲ್ಲ ಬಂಗಾರವಂತೆ. ಧನ್ಯವಾದಗಳು.